ನಿಮ್ಮ ಜೀವನ ಹಾಯ್ ನಮಸ್ತೆ ಎಲ್ಲರೂ ಹೆಂಗಿದ್ರಿ ನಾನ್ ತಿರು ಇದ್ದೀನಿ ನಾ ಬಂದಿತ್ತ ಮುಂಬೈ ಒಳಗಿರೋ ಕಲಾವತಿ ಟ್ರ್ಯಾಕ್ ಅಂದ್ರೆ ಮುಂಬೈ ಇಂದ ಸುಮಾರು ಒಂದ್ ಐವತ್ತು ಕಿಲೋಮೀಟರ್ ದೂರಿನ ದೂರಿನೊಳಗದ ಇದು ಇಲ್ಲಿ ಬರಬೇಕಾದ್ರೆ ಯಾವುದೇ ಥರ ಫೆಸಿಲಿಟಿ ಇಲ್ಲ ಫೆಸಿಲಿಟಿ ಇಲ್ಲ ಅಂದ್ರೆ ನಿಮ್ದು ವೈಯಕ್ತಿಕ ವಾಹನ ಇಲ್ಲ ಟೂ ವೀಲರ್ ಆಗಲಿ ಅಥವಾ ಫೋರ್ ವೀಲರ್ ಆಗಲಿ ಮತ್ತು ಇಲ್ಲಿ ಬರ್ಬೇಕಂದ್ರೆ ಸುಮಾರು ದೂರದ ಒಂದು ಹಳ್ಳಿ ಒಳಗೆ ಎಂಟ್ರ್ ಆಗಬೇಕು ಹಳ್ಳಿಯಿಂದ ಎಂಟ್ರ್ ಆದ್ಮೇಲೆ ಇಲ್ಲಿ ನಿಮಗೆ ವೇ ಸಿಗ್ತದೆ ಮುಂಜಾನೆ ಮೂರುವರೆ ಗಂಟೆಗೆ ಬಿಟ್ಟಿದ್ವಿ ನಾವು ಇಲ್ಲಿ ರೀಚ್ ಆಗ್ಬೇಕಂದ್ರೆ ಸುಮಾರು ನಮಗೆ ಒಂದೂವರೆ ತಾಸು ತೊಗೊಂಡದ ಸೊ ಮೂರುವರೆಗೆ ಬಿಟ್ಟಿದ್ವಿ ಬರ್ತಾ ಬರ್ತಾ ಮೂರುವರೆ ಆಯಿತು ಈಗಾಗ್ಯದ ಆರು ಗಂಟೆ ಆಲ್ಮೋಸ್ಟ್ ಬೆಳಗ ಬೆಳಗಾಗ್ಯದ ಸೊ ಈಗ ಮ್ಯಾಲೆ ಹೋಗ್ತೀವಿ ಭಾಳ ಮಸ್ತ್ ವಾತಾವರಣ ಅದ ಬಿಸಿಲಾಗ್ಲಿಲ್ಲ ಅಂದ್ರೆ ಪಟ ಪಟ ಹತ್ಬಹುದು ಬಟ್ ನೋಡೋಣ ಇವತ್ತು ಕ್ಲೈಮೇಟು ಕೂಲ್ ಅದ ಸೊ ಮ್ಯಾಲ ಒಂದು ಒಂದ್ಸಲ್ ಸರೌಂಡಿಂಗ್ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ ಹೆಂಗದನ್ನ ಸೊ ಇದು ಶಿವಾಜಿ ಮಹಾರಾಜ ಅವ್ರ ರಿಲೇಟೆಡ್ ಅದ ಬಟ್ ಇದ್ರ ಹಿಸ್ಟ್ರಿ ಏನದ ಅಂತ ಮ್ಯಾಲ ಹೋದ್ಮೇಲೆ ತಿಳ್ಕೊಳ್ಳೋಣ ಸೊ ಒಟ್ಟು ಲೇಟ್ ಮಾಡ್ಲಾರ್ದಾಗ ಮ್ಯಾಲ ಹೋಗೋಣ ನೋಡೋಣ ಬಾಯ್ ಪ್ರಬಳಗಢ ಇಲ್ಲ ಕೆರೂರು ಊರಿನ ಹೆಸರು ಮಾಚಿ ಪ್ರಬಳ ತಾಲೂಕಾ ಪನ್ವೇಲ್ ಜಿಲ್ಲಾ ರಾಯ್ಗಢ ರಾಜ್ಯ ಇಲ್ಲದ ಮಹಾರಾಷ್ಟ್ರ ఇలా డీటేల్స్ కొట్టారు అందర ఈ ఊరు ఈ తల్ూకునెస్ జన అదారా ఏం జనా అదారంత ఇది బంక సంగ ఇలా జోకాలి కాణ్ నోడను బ్రీ జోకాలి అూ రూపది గిడది రూపదు జీ జ్ ఝయ్ ఝప కంఫర్టేబల్ ఆగలగ్యే అదు ಝ ಇಲ್ಲೇನ ಕೂತಂದ್ರೆ ಅವ್ರು ನಮಗೆಲ್ಲ ಬಿಟ್ಟು ಹೋಗ್ತಾರ ಮಜಾ ಬರತ್ತದು ವಾಂಟ್ರಪ್ಪ ಅವರು ಯಪ್ಪ ಹೋಗಿ ಬಿಟ್ರಿ ನಡ್ರಿ ನಡ್ರಿ ತಡ ತಡ್ರಿ ಇಲ್ಲೊಂದು ಅದ ಇದು ಸ್ವಲ್ಪ ದೊಡ್ಡದ ಇದು ವೈಬ್ ಬರೋದದು ಜೋಕಾಲಿ ಹಂಗೆ ನ್ಯಾಚುರಲ್ ಜೋಕಾಲಿ ಅದ ಇದು ನಡ್ರಿ ನಡ್ರಿ ಹೋಗ್ತಾರ ನಮಗೆ ಬಿಟ್ಟು ಹಂಗೆ ಒಟ್ಟ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ಹಂಗೆ ನೋಡ್ರಿ ಯಾಕಂದ್ರೆ ಹೇಳಕ್ ಬರೋದಿಲ್ಲ ಯಾವ ಪಾಯಿಂಟ್ನಾಗ ಏನ್ ಮಿಸ್ ಆಗ್ತದ ಸೊ ವಿಡಿಯೋ ಒಟ್ಟೆ ಸ್ಕಿಪ್ ಮಾಡಬೇಡ್ರಿ ಇನ್ನು ಭಾಳ ದೊಡ್ಡದು ಮ್ಯಾಲ ಹೋಗುದರೀ ಬೀ ದಂಡಿ ದಂಡಿ ಗಿಡ ಅದು ಚೌತು ಡೋಳದ ಕತೆ ಚೆ ಮೇವಿ ಇತ್ತು ಕಣ್ಣಿರಬಹುದು ನನಗೆ ಗೊತ್ತಿಲ್ಲ ಇಂತ ಗುಡ್ಗಾರ್ ಪ್ರದೇಶನ ಏಡಿಗಳು ಮಾಡagiriದಕ್ಕೆ ಹೆಂಗೆ ಎತ್ರಕ್ಕೆ ಎತ್ರಕ್ಕೆ ಹೋಗ್ತಿಹಂಗೇಲ್ಲ ಮಸಕ ಮಸಕ ಹಾಕೋದು ಹೋಗ್ತ ಮುಂಬೈ ಮುಂಬೈ ಬಿಲ್ಡಿಂಗ್ಸ್ ಎಲ್ಲ ಕಾಣೋದು ಬಂದಾಗ್ಯದ ಬಂದಾಗ್ಯದ ಇಟ್ ಮೀನ್ಸ್ ಭಾಳ ಮಾಡಾಗ್ಯದ ಕುಮಾರ್ ಪರ್ವತ ಅಷ್ಟು ಪರಿ ಏನು ಹಾಡಿಲ್ಲ ಬಟ್ ಅದ ಒಂದು ಒಂದು ಮಟ್ಟಿಗೆ ಏರಿ ಇರೋದ್ರಿಂದ ಜಾಸ್ತಿ ಹೆವಿ ಆಗ್ತದ ಬಟ್ ಕ್ಲೈಮೇಟು ಕೋಲ್ಡ್ ಅದ ಬಟ್ ಗೊತ್ತಿಲ್ಲ ಯಾಕೋ ಶಕ್ಕೆ ಜಾಸ್ತಿ ಆಗ್ತದ ಸುತ್ತಮುತ್ತ ನೋಡಿದ್ರ ಸಿ ಮೈ ಪಾರ್ಟ್ನರ್ ಅಂಥ ಪರಿ ಗುಡ್ ಗಾಡಿ ಇಲ್ಲ ನಾರ್ಮಲಿ ರೋಡ್ ಅದ ರೋಡ್ ಇರೋದು ರೋಡ್ ಅದಂತ ರೋಡಿಲ್ಲ ನೀರು ಹರ್ಕೊಂಡೋದು ರೋಡ್ ಆಗಿಬಿಟ್ಟದ ಟ್ರಕ್ಕಿಗೆ ಹೋಗುವಾಗ ಶೂಸ್ ಮಾತ್ರ ಕಂಪಲ್ಸರಿ ಹಾಕೋಬೇಕು ಶೂಸ್ ಇರಲಿಲ್ಲ ಅಂದ್ರೆ ನಡಿಯೋದು ಸಾಧ್ಯ ಇಲ್ಲ ನೀರು ಪದೇ ಪದೇ ನೀರು ಯಾಕೆ ಹೇಳೋದಂದ್ರೆ ಎತ್ತರ ಮಟ್ಟಕ್ಕೆ ಇರೋದ್ರಿಂದ ಹಬ್ಬಕ್ಕೆ ಜಾಸ್ತಿ ಶಕ್ತಿ ಬೇಕಾಗ್ತದೆ ಶಕ್ತಿ ಬೇಕಾದಾಗ ನೀರು ಬೇಕೇ ಬೇಕಾಗ್ತದೆ ಇವಾಗ ಇನ್ನೂ ಬಿಸಿಲು ಬರಲಿಲ್ಲ ಅಂದ್ರೆ ಈ ಥರ ಅದ ಬಿಸಿಲು ಮೇಲೆ ಏನಾಗ್ತದ ಗೊತ್ತಿಲ್ಲ ಸೊ ಇವಾಗ ಹೊಂಟಿ ಶುಭ ಐನಮ್ಮ ಎಷ್ಟೇ ಬೇವ್ರು ಬರಲಿ ನಮ್ಮ ನಮ್ಸ್ವ್ಯಾಗ್ ಬಿಡೋದಿಲ್ಲ ಇಲ್ಲಿ ಇಲ್ಲಿ ಬಿದ್ದರ ಮ್ಯಾಗೆ ಸರಳ ಮ್ಯಾಗೆ ಕುಂಡಿ ಜೋರ್ಸ್ ಬೀಪ್

क्या तुम्हारी बहन बोल सकती थी पहले नहीं बोल सकती थी अब अब बोलने लगी यसू मेरा यसु, यसु, मेरा यसु, यसु, मेरा, यसु। <laughs> यसु, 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 मेरा यसु। hey, जोशॉयमेंटर संपूर्ण ಮಾಡ್ತಾ ಇರೋದು ತುಂಬಾ ಬಾಪ್ಪೆ ಓಡ गरम गरम ಇಂಜಾಯ್ ಎ ಮಜಾ ಕೊಡ್ತಾ ಅದಾ ಹಾಯ್ ಹಾಯ್ ಈಗ ಒಂದನೇ ಫೇಸ್ ಮಿಕ್ಸ್ ಸಿವಿ ಎರಡನೇ ಫೇಸ್ ಇದು ಫೌಂಡ್ ಕಳೋ

ಕಲಾಸ್ ಮ್ಯಾಲ ಹತ್ಕೊಂಡು ಹೋಗ್ಬೇಕಂದ್ರೆ ಭಾಳ ತೇಕತ್ತಾಕತ್ತದ ಕತ್ತದ ಸೊ ಯಾರು ಮಾತಾಡೋತಿಲ್ಲ ಬರೀ ವಿಡಿಯೋ ಕಾಣತದಂತ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ ಇವನು ಪೂರ್ತಿ ನೋಡ್ರಿ ಯಾಕಂದರೆ ಟ್ರೆಕ್ಕಿಂಗ್ ಹೋಗುವಾಗ ಭಾಳ ಎತ್ತರಿ ಇರೋದ್ರಿಂದ ಸುಧಮ್ ಅತ್ತದ ಸೊ ಅದಕ್ಕೆ ನೋಟು ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ ಮುಂಬೈ ಬಿಲ್ಡಿಂಗ್ಸ್ ಇವೆಲ್ಲ Akan ah, cek mutu antara buildings berlebihan seperti sandi sandi karena itu. buildings. Come on, come on. How was the Josh? নোড়িৰে ನಣದೆ ನಣದೇ ಈ ಟ್ರೆಕ್ಕಿಂಗೇನು ನನ್ನ ಫಸ್ಟ್ ಟ್ರೆಕ್ಕಿಂಗ್ ಅಲ್ಲ ಬಟ್ ಅಂದರೂ ಹತ್ಕೊಂಡು ಹೋಗ್ಬೇಕಂದ್ರೆ ಕಷ್ಟ ಆಗ್ತದೆ ಅದು ಫಸ್ಟ್ ಟ್ರೆಕ್ಕಿಂಗ್ ಇರಲಿ ಅಥವಾ ಎಷ್ಟೇ ಟ್ರೆಕ್ಕಿಂಗ್ ಇರಲಿ ಹತ್ಕೊಂಡು ಹೋಗ್ಬೇಕಂದ್ರೆ ತೇಕ್ ಬರ್ತದ ದಮ್ ಹತ್ತದ ಬಟ್ ಅದ್ರೊಳಗೆ ಒಂದು ಬೇರೆ ನಿಮ್ಮ ಜಯ ಇರ್ತದೆ

ಹೆಂಗ ಮಾಲ್ ಹತ್ತೀವಲ್ಲ ಹಂಗ ಮಾತು ಮಕ್ಕ ಮಾತಾಡಕ್ಕೆ ಶಕ್ತಿನೇ ಉಡಿ ಏನು ಮಾತಾಡ್ತಾರೆ ನೋಡ್ರಿ ಸ್ಟಾರ್ಟಿಂಗ್ ಬಂದಾಗ ಫುಲ್ ಮಾತ್ ಹಚ್ಕೋದು ಈಗ ಈಗೊಂದು ಸ್ವಲ್ಪ ತಾತ್ ಯಾರು ಮಾತಾಡೋಲ್ಲ ಸುಮ್ಮ ಅವ್ರ ಪಡೆಗವ್ರು ಇಲ್ಲಿ ಬಂದ್ಮೇಲೆ ಕುಮಾರ್ ಪರ್ವತ್ನಂಗೆ ಅನ್ಸತ್ತದ ಒಂಥರ ಹಿಂಗೆ ಅದ ಕುಮಾರ್ ಪರ್ವತ್ನಾಗ ಗುಡ್ ಡೇ ಹೆಂಗೆ ಹೆಂಗೆ ಎತ್ತ ಹೋಗ್ತೀವಿ ಹಂಗೆ ಹಂಗೆ ನಮ್ಮ ಶರೀರ ನಮ್ಮ ಬಟ್ಟೆ ನಮ್ಮ ಬ್ಯಾಗ್ ನಮ್ಮ ಬಾಟ್ಲ್ ಎಲ್ಲ ಹವೆ ಶುರು ಶುರುವಾಗ್ಬಿಡ್ತಾವೆ ನಿಮ್ಮ ಜೀವನ್ ನಿಮ್ಮ ಕಯಾಣ ಟ್ರೆಕಿಂಗ್ ಹೋಗುವ ಹೂವು ನನಗೇನು ಸಿಕ್ತನೋ ಇಷ್ಟು ಮ್ಯಾಲೆ ಹೋದ್ಮೇಲೆ ಅವ್ರ ಗಿಡಕ್ಕೆ ಜೋಕಲಿ ಕಟ್ಟೆ ಜೋಕಲಿ ಸ್ಟ್ರಾಂಗ್ ಅದ ಇಲ್ಲೋ ಗೊತ್ತಿಲ್ಲ ನಂಗೆ ಕುಂತೇನೆ ಅಂಚೆ ಬರತ್ತದ ಬಿದ್ದಂದ್ರೆ ಹಿಂದೋಗ್ಬಿಡ್ತೀನಿ ಹಿಂದೋದಂದ್ರೆ ತಲೆ ಎರಡಾಗಿಬಿಡ್ತದೆ ಬೀಳಲ್ಲ ಇದು ಬೆಳಕಿಲ್ಲ ಸಾಕಾಷ್ಟು ತೂಗ್ತೀನಿ ಮಜಾ ಬರತ್ತ ಆ ಕಡೆ ಈ ಕಡೆ ನೋಡಿದ್ಮೇಲೆ ಹಚ್ಚ ಹಸಿರು

ಅವ್ರ ಮುಂಬೈ ಇರೋದ್ರಿಂದ ಅವ್ರಿಗೆ ಕನ್ನಡ ಬರೋದಿಲ್ಲ ಏ ಕನ್ನಡ ಬರ್ತದ ಕನ್ನಡ ಬರ್ತ ಏ ಬೆಂಕಿ ಈ ಸಲ ಕಪ್ ನಮ್ದೆ ನಾವು ಬಂದಿದ್ದು ಇಲ್ಲಿಂದ ಇಷ್ಟು ರೌಂಡ್ ಮಾಡಿ ಇಲ್ಲಿ ಮ್ಯಾಲೆ ಬರ್ಬೇಕಂದ್ರೆ ರಾಮ ರಾಮ ಆಯಿತು ಇವ್ರು ಇವರು ಇವರು ಬಾಪ್ರೆ ಇವ್ರದ್ದು ರೈ ರೈಕ ಇವ್ರದ್ದು ಡೈಲಿ ಇಲ್ಲೇ ನಡೀತಿರ್ತದೆ ನಾ ಯಾವಾಗಾರೆ ಒಮ್ಮೆ ಬಂದು ಟ್ರಕ್ಕಿಂಗ್ ಅಂತೀವಿ ಬಟ್ ಇರ್ ದಿನ ದಿನಚರ್ಯೆನೇ ಇದೆ ಅದು ಕೆಳಗೆ ಬರದು ಮಿನೋ ಕೆಳಗೆ ಬರದು ಮಿನೋ ಬಾಬ್ರೆ ಬಾಬ್ರೆ ಹೆಂಗೇง ನಡ್ತಿ ಹೋಗಂಗ ತೆಕ್ ಜಾಸ್ತಿ ಬರತ ನೋಡ್ರಿ ಇನ್ನು ಬಾಬ್ರೆ ಇನ್ನು ಸ್ವಲ್ಪ ಮ್ಯಾಲ ಆದಮೇಲೆ ಗಾಳಿ ಜಾಸ್ತಿ ಬರತದ ಅಗಳಲ್ಲಿ ಸ್ವಲ್ಪ ಗಾಳಿ ಬರತ್ತಿರಲಿಲ್ಲ ಈಗ ಗಾಳಿ ಬರತ್ತದ ಅಲ್ಲಿ ಒಂದು ಸಣ್ಣ ಹನುಮಾನಂದ ಇದು ಅದ ಮೂರ್ತಿ ಅದ ಬೇ ನಡಿಯೋ ಕಷ್ಟ ಆಗ್ತದ ಅಂದರೂ ಹಿಂಗೆ ಅನ್ಸೋದಿಲ್ಲ ಹೋಗ್ತಿರ್ಬೇಕು ಹೋಗ್ತಿರ್ಬೇಕು ಸುಖಾನೇ ಬೇರೆ ಅದ ಇವಾಗ ಮಳಿ ಇಲ್ಲ ಅಂತ ನಡೀತದ ಮಳೆ ಬಂದ ನನಗೆ ನನಗನಿಸ್ತದ ಟ್ರೆಕ್ ಮಾಡೋಕಲ್ಲ ಮಾಡ್ಲಿಕ್ಕಿಲ್ಲ ಇಲ್ಲಿ ಹಾಕ್ಯಾರ ಇನ್ನೂ ಎಷ್ಟು ಕಿಲೋಮೀಟ್ರ್ ಬಾಕಿ ಅದಂತ ಇಲ್ಲೊಂದು ಸಣ್ಣ ವಿಲೇಜ್ ಅದ ಈ ಸಣ್ಣ ವಿಲೇಜ್ ಒಳಗೆ ಒಂದು ಮನೆಗಳಿದಾವೆ मागून काढली चल मग कुठं कशाला तुमचं काढलं ना कुत्रालव माझा व्हिडिओ नाही आलो येतेच माणसं चल बा ते हे आणायचं होतच नाही ट्रायपॅड ना आ, शी बॅग मध्ये होता माझ्या मी पण बघितलं होत ते असत ना जरा पकडायला चल

ಕನ್ನಡ ಕನ್ನಡ ಬರ್ತಾವ ಈ ಸಲ ಕಪ್ಪ ನಮ್ದು ಮತ್ತೆ ಜನ ಪೀಸ್ ಹುಡ್ಕಡೆ ಗುಡ್ ಗಾರ್ಡನ್ಯಾಗೆ ಬರ್ತಾರ ಅನ್ನೋದು ಖರೆ ಅಯ್ಯಪ್ಪಾಗ ನೋಡ್ರಿ ಏನಿಲ್ಲಂದ್ರು ಒಂದು ಅರ್ಧ ತಾಸು ಸುಮ್ಮ ನಿಂತು ನೋಡತಾನ ದಿಸ್ ಇಸ್ ಕಾಲ್ಡ್ ಪೀಸ್ ಮ್ಯಾಲೆ ನಿಂತ ಮ್ಯಾಲೆ ಹಕ್ಕಿಗಳು ಹೆಂಚಿ ಹುಚ್ಚಿ ಅಂತವು ಗಿಡಗಳು ಮರಗಳು ಬೆಟ್ಟ ಗುಡ್ಡ ಮೋಡ ಬ ಸ್ವರ್ಗ ಸ್ವರ್ಗ ಶಬ್ದನ ಹೇಳೋಕ್ಕಾಗೋದಿಲ್ಲ ನಿಸರ್ಗ ಇನ್ನು ಇನ್ನೂ ಸುರಿಯೋದಯ ಆಗಿಲ್ಲ ಇಲ್ಲಿ ತಿನ್ನಕೆ ಕೊಡ್ತಾರ ಇಲ್ಲಿ ಅದ ಸೊ ಈ ಇಲ್ಲೇ ಎಂಡ್ ಮಾಡ್ತೀನಿ ಅಷ್ಟು ತನಕ ತಿಂದಕೊಂಡು ಮನೆಯಾಗಿರ್ರಿ ಟ್ರೆಕ್ಕಿಂಗ್ ಇಕ್ಕಿಂಗ್ ಹೋದ್ಮೇಲೆ ಹೆಂಗೆ ಆಗ್ತದ ಅಷ್ಟು ತನಕ ತಿಂದೊಂಡು ಮನೆಯಾಗಿರ್ರಿ ಮತ್ತೆ ಸಿಗೋಣ